ಹಾಯ್ ಎಲ್ರಿಗೂ ನಮಸ್ಕಾರ, Patel Cooking House ಗೆ ಸ್ವಾಗತ. ಇವತ್ತು ನಾನು ಬಿಸ್ಕೆಟ್ ಕುಕ್ಕೀಸ್ ಮಾಡೋದನ್ನು ತೋರಿಸ್ತಿದ್ದೀನಿ. ಅದು ಶೇಂಗಾ ಬೀಜದಲ್ಲಿ ಮಾಡೋದನ್ನು ತೋರಿಸ್ತಿದ್ದೀನಿ. ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಒಂದು ಬಾಣಲೆನ ಕಾಯೋಕಿಡಿ, ಅದಕ್ಕೆ ಒಂದು ಬೌಲಷ್ಟು ನಾನು ಶೇಂಗಾ ಬೀಜ ತಗೊಂಡಿದ್ದೀನಿ. ಒಂದು ಬ ಒಂದು ಬಟ್ಲಷ್ಟಾದರೆ ಒಂದು ಹತ್ತರಿಂದ ಹನ್ನೆರಡು ಆಗುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಈ ಥರ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದವರೆಗೂ ಹುರ್ಕೋಬೇಕು. ಗ್ಯಾಸ್ ಉರಿ ತುಂಬ ಕಡಿಮೆ ಇರಬೇಕು, ಫುಲ್ ಲೋ ಇದ್ರೇ ತುಂಬ ಒಳ್ಳೆಯದು. ನೋಡ್ತಿದ್ದೀರಲ್ಲ, ಅದನ್ನು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಟ ನಂತರ ಇದನ್ನು ಒಂದು ತಟ್ಟೆಗೆ ಹಾಕಿ ಅದನ್ನು ನೀಟಾಗಿ ಸಿಪ್ಪೆ ತಗೋಬೇಕು. ನೋಡ್ತಿದ್ದೀರಲ್ಲ, ಅದನ್ನು ನೀಟಾಗಿ ಸಿಪ್ಪೆ ತಕೊಂಡ ನಂತರ ನೋಡಿ, ಈಸಿ ಮೆಥಡ್ ಇದು ಸಿಪ್ಪೆ ತೆಗೆಯೋದು. ಈ ಥರ ತೋರಿಸ್ತಿದ್ದೀನಲ್ಲ, ಈಸಿಯಾಗಿ ಮಾಡ್ಕೋಬೋದು ನೀವು. ಕೆಲವರಿಗೆ ಮೊರದಲ್ಲೆಲ್ಲ ಸಿಪ್ಪೆ ತೆಗಿಯೋಕೆ ಬರೋದಿಲ್ಲ ಅಲ್ಲ, ಅಂಥವರಿಗೆ ಈಸಿ ಮೆಥಡ್ ಇದು. ನೋಡಿ, ಇದನ್ನು ನಾನು ಮತ್ತೆ ಇನ್ನೊಂದು ಸರಿ ಒಂದು ಬ ಅದೇ ಬಾಣಲೆಗೆ ಹುರ್ಕೋತಿದ್ದೀನಿ. ಒಂದರಿಂದ ಎರಡು ನಿಮಿಷದವರೆಗೂ ಚೆನ್ನಾಗೆ ಕೈ ಬಿಡ್ದೇ ಒಂದು ಎರಡು ನಿಮಿಷ ಅಥವಾ ಒಂದು ನಿಮಿಷದವರೆಗೂ ಬಿಸಿ ಮಾಡ್ಕೋಬೇಕು ಇದನ್ನು. ಈ ಥರ ನೋಡ್ತಿದ್ದೀರಲ್ಲ, ಕಂಪ್ಲೀಟಾಗಿ ಬಿಸಿ ಆಗಬೇಕಿದು. ನಂತರ ಇದು ಇದನ್ನು ಒಂದು ಒಂದು ನಿಮಿಷ ಅಥವಾ ಎರಡು ನಿಮಿಷ ಆದ ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ತಣ್ಣಗಾಗೋದು ಬೇಡ, ಬಿಸಿ ಇದ್ದಂಗಲೇ ನೀವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ಇದಕ್ಕೆ ಹಾಲು ಮತ್ತು ನೀರು ಏನನ್ನೂ ಸೇರಿಸ್ಕೋಬಾರ್ದು, ಹಾಗೇ ಡ್ರೈಯಾಗೆ ನೀಟಾಗಿ ರುಬ್ಕೋಬೇಕು. ಬಿಸಿ ಇದ್ದಾಗೆ ರುಬ್ಕೋಬೇಕು. ಆವಾಗ ಇದು ಬೆಣ್ಣೆ ರೀತಿ ಚೆನ್ನಾಗಿ ಬರುತ್ತೆ. ಪೀನಟ್ Butter ಅಂತಾರಲ್ವ, ಆ ಥರನೇ ಆಗಿರುತ್ತೆ ಸೇಮ್ ಟು ಸೇಮು. ನೋಡ್ತಿದ್ದೀರಲ್ಲ, ಎಷ್ಟು ಚೆನ್ನಾಗಿ ಬೆಣ್ಣೆ ಥರನೇ ಕಾಣಿಸ್ತಿದೆ. ನೋಡಿ, ಕಂಪ್ಲೀಟಾಗಿ ಎಷ್ಟು ನೀಟಾಗಿ ನುಣ್ಣಗಾಗಿದೆ ನೋಡ್ತಿದ್ದೀರಾ. ನೋಡಿ ಎಷ್ಟು ಚೆನ್ನಾಗಿ ಅದು ಶೇಂಗಾದಲ್ಲಿ ಎಣ್ಣೆ ಅಂಶ ಇರುತ್ತಲ್ವ, ಜಿಡ್ಡಿನ ಅಂಶ, ಅದು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಬಿಸಿ ಇದ್ದಾಗ ರುಬ್ದು ರುಬ್ಬಿರೋದ್ರಿಂದ. ಅದನ್ನು ಒಂದು ಬೌಲಿಗೆ ಹಾಕೋತಿದ್ದೀನಿ. ನೋಡಿ, ಒಂದು ಬೌಲಿಗೆ ಹಾಕ್ಕೊಂಡ ನಂತರ ನೋಡಿ ತೋರಿಸ್ತಾ ಇದ್ದೀನಿ ನಾನು ಇನ್ನೊಂದು ಸಾರಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ಒಂದು ಸ್ವಲ್ಪನೂ ಕೈಗೆ ಅಂಟ್ಕೊಳ್ಳೋದಿಲ್ಲ. ನಂತರ ಇದಕ್ಕೆ ನಾನು ಒಂದು ಬೌಲಷ್ಟು ಶೇಂಗಾ ಕಾಳು ತಗೊಂಡಿದ್ದೀನಲ್ಲ, ಅದಕ್ಕೆ ಮುಕ್ಕಾಲು ಬೌಲಷ್ಟು ನಾನು ಬೆಲ್ಲನ ಜಜ್ಜಿಬಿಟ್ಟು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ನಂತರ ವೆನಿಲಾ ಎಸೆನ್ಸ್ನ ಹಾಕಿದ್ದೀನಿ ಒಂದು ಟೀ ಸ್ಪೂನಷ್ಟು, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ದೀನಿ. ನೀವು ವೆನಿಲಾ ಎಸೆನ್ಸ್ ಇಲ್ಲ ಅಂದರೆ ಏಲಕ್ಕಿ ಪುಡಿ ಸೇರಿಸ್ಕೋಬೋದು. ಅದನ್ನೆಲ್ಲ ಚೆನ್ನಾಗಿ ಒಂದ್ಸರಿ ಬೆಲ್ಲ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗೆ ಮಿಕ್ಸ್ ಮಾಡಿ. ನಂತರ ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ, ಮೈದಾ ಹಿಟ್ಟು ಅಥವಾ ನೀವು ಗೋಧಿ ಹಿಟ್ಟನ್ನ ತಗೋಬೋದು.
ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡಿರೋದ್ರಿಂದ ಇದನ್ನು ನೀಟಾಗಿ ಸ್ಪೂನಲ್ಲಿ ಕಲಸೋದ್ಕಿಂತ ಕೈಯಲ್ಲಿ ನೀಟಾಗಿ ಕಲಿಸ್ಕೊಳ್ಳಿ. ಇದು ಸ್ವಲ್ಪ ಗಟ್ಟಿ ಅನ್ನಿಸ್ತು, ಹಂಗಾಗಿ ನಾನು ಒಂದರಿಂದ ಎರಡು ಟೀ ಸ್ಪೂನಷ್ಟು ತಣ್ಣಗಿರೋ ಹಾಲನ್ನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗೆ ಹಿಟ್ಟನ್ನು ಅದಕ್ಕೆ ಮಾಡ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ಲ, ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೇಕು ಈ ಅದಕ್ಕೆ. ನೋಡಿ, ನಂತರ ಕುಕ್ಕೀಸ್ ಮಾಡೋದನ್ನು ಹೇಗೆ ಅಂದರೆ ನೋಡಿ, ಮ ಒಂದು ಪ್ಲೇಟಿಗೆ ತುಪ್ಪ ಸೋರ್ಬಿಟ್ಟು ಪಕ್ಕಕ್ಕೆ ಇಟ್ಕೊಳ್ಳಿ. ನೋಡಿ, ಈ ಥರ ಚಿಕ್ಕದಾಗೆ ಉಂಡೆ ಮಾಡಿಕೊಂಡು ಒಂದು ಮೊಸರಿನ ಚಮಚ ತಗೊಂಡು ಅದಕ್ಕೆ ನೀಟಾಗಿ ಈ ಥರ ಪ್ರೆಸ್ ಮಾಡಿದರೆ ನೀಟಾಗಿ ಶೇಪ್ ಬರುತ್ತೆ, ಕುಕ್ಕಿ ಶೇಪು. ನಿಮಗೆ ಯಾವ ಶೇಪಲ್ಲಿ ಬೇಕಿದ್ರೂ ಮಾಡ್ಕೋಬೋದು ನೀವು ಶೇಪರ್ ಇದ್ದರೆ. ನೋಡಿ, ಒಂದು ಐದು ನಿಮಿಷ ಮುಂಚೆನೇ ತವಾ ಕಾಯೋಕೆ ಇಟ್ಬಿಡಿ, ಅದಕ್ಕೆ ಒಂದು ಸ್ಟ್ಯಾಂಡ್ ಇಡಿ. ನಂತರ ಕುಕ್ಕೀಸ್ಗೆ ಸ್ವಲ್ಪ ಡೆಕೋರೇಟ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಗೋಡಂಬಿ ಹಾಕಿದ್ದೀನಿ. ಬೇಕಿದ್ರೆ ನೀವು ಹುರಿದಿರೋ ಶೇಂಗಾ ಬೀಜನ ಇದ್ರ ಮೇಲೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದು ಪ್ಲೇಟಿಗೆ ಈ ಥರ ನೀಟಾಗಿಟ್ಟು ಕೆಳಗಡೆ ಸ್ಟ್ಯಾಂಡ್ ಇಟ್ಟಿರೋದನ್ನ ತೋರಿಸಿಲ್ಲ ನಾನಿಲ್ಲಿ, ಬಟ್ ಕೆಳಗಡೆ ಒಂದು ಸ್ಟ್ಯಾಂಡ್ ಇಟ್ಟು ಅದ್ರ ಮೇಲೆ ಪ್ಲೇಟ್ ಇಟ್ಟು ನೀಟಾಗಿ ಕವರ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು ಲೋ ಫ್ಲೇಮಲ್ಲೇ ಇರಬೇಕು ಇದನ್ನು. ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷದವರೆಗೂ ಲೋ ಫ್ಲೇಮಲ್ಲಿ ನೀಟಾಗಿ ಇದನ್ನು ಬೇಯಿಸ್ಕೋಬೇಕು. ನೋಡಿ, ಈ ಥರ ಸ್ಟ್ಯಾಂಡ್ ಇಟ್ಟಿದ್ದೀನಿ ನೋಡಿ, ಕಾಣಿಸ್ತಿದೆ. ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಯಿತು, ಕುಕ್ಕೀಸು ರೆಡಿ ಆಯಿತು. ಪೂರ್ತಿ ಕಂಪ್ಲೀಟಾಗಿ ತಣ್ಣಗಾದ ನಂತರ ನೀವು ಪ್ಲೇಟಿಂದ ತೆಗಿಬೇಕು, ಈಸಿಯಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಕುಕ್ಕೀಸು. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.